ಎಲ್ಲರಿಗೂ ನಮಸ್ಕಾರ. ರಹಸ್ಯ ವೇದದ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ನವರಾತ್ರಿಯ ಆರನೇ ದಿನ ಸೆಪ್ಟೆಂಬರ್ 27 ಶನಿವಾರ ನಾವು ಆದಿಶಕ್ತಿಯ ಅತ್ಯಂತ ಉಗ್ರ, ತೇಜೋಮಯಿ ಮತ್ತು ಶಕ್ತಿಶಾಲಿಯಾದ ಯೋಧ ಸ್ವರೂಪವನ್ನು ಪೂಜಿಸುವ ಮಹಾದಿನ. ಇಂದು ನಾವು ಆರಾಧಿಸಲಿರುವುದು ದೇವತೆಗಳ ಕೋಪದಿಂದ ಜನ್ಮ ತಾಳಿ ಮಹಿಷಾಸುರನ ವಧೆಗೆ ಸಂಕಲ್ಪ ಮಾಡಿದ ವಿವಾಹ ಯೋಗದ ಅಧಿದೇವತೆಯಾದ ಮಾತೆ ಕಾತ್ಯಾಯನಿಯನ್ನು. ನಿಮ್ಮ ಜೀವನದಲ್ಲಿ ವಿವಾಹ ವಿಳಂಬವಾಗುತ್ತಿದೆಯೇ? ಕುಜದೋಷದಿಂದ ಕಂಕಣ ಭಾಗ್ಯ ಕೂಡಿ ಬರುತ್ತಿಲ್ಲವೇ? ಅಥವಾ ಶತ್ರುಗಳ ಕಾಟ ವಿಪರೀತವಾಗಿದೆಯೇ? ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡಬಲ್ಲ ಶಕ್ತಿಶಾಲಿ ಪರಿಹಾರಗಳನ್ನು ಇಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ಒಂದು ಕ್ಷಣವನ್ನು ತಪ್ಪಿಸಿಕೊಳ್ಳದೆ ನೋಡಿರಿ. ಮಾತೆ ಕಾತ್ಯಾಯನಿಯ ಕಥೆಯನ್ನು ವಾಮನ ಪುರಾಣ ಮತ್ತು ದೇವಿ ಮಹಾತ್ಮೆಯಲ್ಲಿ ಅತ್ಯಂತ ಸ್ಪಷ್ಟವಾಗಿ ವಿವರಿಸಲಾಗುತ್ತದೆ. ಮಹಿಷಾಸುರನು ಮೂರು ಲೋಕಗಳನ್ನು ಗೆದ್ದು ದೇವತೆಗಳನ್ನು ಸ್ವರ್ಗದಿಂದ ಓಡಿಸಿದಾಗ ದೇವತೆಗಳೆಲ್ಲರೂ ತ್ರಿಮೂರ್ತಿಗಳ ಬಳಿ ತಮ್ಮ ಸಂಕಷ್ಟವನ್ನು ಹೇಳಿಕೊಂಡರು. ಆಗ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಮುಖದಿಂದ ಒಂದು ಮಹಾ ತೇಜಸ್ಸು ಹೊರಹೊಮ್ಮಿತು. ಆ ತೇಜಸ್ಸಿಗೆ ಇಂದ್ರ, ವರುಣ, ಅಗ್ನಿ ಮುಂತಾದ ಎಲ್ಲ ದೇವತೆಗಳ ತೇಜಸ್ಸು ಒಂದಾಗಿ ಒಂದು ದಿವ್ಯವಾದ ಸ್ತ್ರೀ ರೂಪವು ಪ್ರಕಟವಾಯಿತು. ಆ ಸಮಯದಲ್ಲಿ ಕಾತ್ಯಾಯನ ಮಹರ್ಷಿಗಳು ಆದಿಶಕ್ತಿಯನ್ನು ಕುರಿತು ಘೋರವಾದ ತಪಸ್ಸನ್ನು ಮಾಡುತ್ತಿದ್ದರು. ಆ ಮಹರ್ಷಿಗಳ ತಪಸ್ಸಿಗೆ ಮೆಚ್ಚಿ ಆ ದೇವಿಯು ಅವರ ಆಶ್ರಮದಲ್ಲಿ ಮೊದಲು ಪ್ರಕಟಳಾದಳು. ಕಾತ್ಯಾಯನ ಮಹರ್ಷಿಗಳು ಅವಳನ್ನು ತಮ್ಮ ಮಗಳೆಂದು ಸ್ವೀಕರಿಸಿ ಮೊದಲು ಪೂಜಿಸಿದರಿಂದ ಅವಳಿಗೆ ಕಾತ್ಯಾಯನಿ ಎಂಬ ಹೆಸರು ಬಂತು. ಶಿವನು ತ್ರಿಶೂಲವನ್ನು, ವಿಷ್ಣುವು ಚಕ್ರವನ್ನು, ವಾಯುವು ಬಾಣಗಳನ್ನು, ಹೀಗೆ ಪ್ರತಿಯೊಬ್ಬ ದೇವತೆಯು ತಮ್ಮ ಆಯುಧಗಳನ್ನು ಅವಳಿಗೆ ನೀಡಿದರು. ನಂತರ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಸಪ್ತಮಿ, ಅಷ್ಟಮಿ ಮತ್ತು ನವಮಿಯಂದು ಪೂಜೆಗಳನ್ನು ಸ್ವೀಕರಿಸಿ ದಶಮಿಯಂದು ಅವಳು ಮಹಿಷಾಸುರನನ್ನು ಸಂಹರಿಸಿದಳು. ಕಾತ್ಯಾಯನಿಯ ಆರಾಧನೆ ಏಕೆ ಮಾಡಬೇಕು? ಶೀಘ್ರ ವಿವಾಹಕ್ಕಾಗಿ. ಕಾತ್ಯಾಯನಿ ದೇವಿಯು ವಿವಾಹ ಯೋಗದ ಪ್ರಮುಖ ಅಧಿದೇವತೆ. ಬೃಂದಾವನದಲ್ಲಿ ಗೋಪಿಕೆಯರು ಶ್ರೀಕೃಷ್ಣನನ್ನು ಪತಿಯಾಗಿ ಪಡೆಯಲು ಕಾತ್ಯಾಯನಿ ದೇವಿಯ ವ್ರತವನ್ನೇ ಆಚರಿಸಿದ್ದರು. ಅವಳನ್ನು ಪೂಜಿಸುವುದರಿಂದ ವಿವಾಹದಲ್ಲಿನ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಕುಜದೋಷ ಮತ್ತು ಜಾತಕದ ದೋಷ ನಿವಾರಣೆಗಾಗಿ ಕಾತ್ಯಾಯನಿಯು ಮಂಗಳ ಗ್ರಹದ ಮೇಲೆ ನೇರ ಪ್ರಭಾವವನ್ನು ಹೊಂದಿದ್ದಾಳೆ. ಅವಳ ಪೂಜೆಯು ಕಠಿಣವಾದ ಕುಜದೋಷ, ಪ್ರೇಮ ವಿವಾಹದಲ್ಲಿನ ಅಡೆತಡೆಗಳು ಮತ್ತು ಜಾತಕದ ಇತರ ದೋಷಗಳನ್ನು ನಿವಾರಿಸುತ್ತದೆ. ಶತ್ರುನಾಶ ಮತ್ತು ಧೈರ್ಯಕ್ಕಾಗಿ. ಅವಳು ಯೋಧ ಸ್ವರೂಪಳಾದ್ದರಿಂದ ನಮ್ಮ ಜೀವನದಲ್ಲಿರುವ ಬಾಹ್ಯ ಮತ್ತು ಆಂತರಿಕ ಶತ್ರುಗಳನ್ನು ನಾಶ ಮಾಡಿ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ನೀಡುತ್ತಾಳೆ. ಗುರುಗ್ರಹದ ಅನುಗ್ರಹಕ್ಕಾಗಿ. ಜ್ಯೋತಿಷ್ಯದ ಪ್ರಕಾರ ಕಾತ್ಯಾಯನಿ ದೇವಿಯು ದೇವಗುರು ಬೃಹಸ್ಪತಿಯ ಶಕ್ತಿಯನ್ನು ನಿಯಂತ್ರಿಸುತ್ತಾಳೆ. ಅವಳನ್ನು ಪೂಜಿಸುವುದರಿಂದ ಗುರುಗ್ರಹದ ಅನುಗ್ರಹದಿಂದ ಜ್ಞಾನ, ಸಂಪತ್ತು ಮತ್ತು ಗೌರವ ಪ್ರಾಪ್ತಿಯಾಗುತ್ತದೆ. ಸ್ನೇಹಿತರೆ, ನೆನಪಿಡಿ, ಮೊದಲ ದಿನ ನಾವು ಹಚ್ಚಿದ ಅಖಂಡ ಜ್ಯೋತಿಯು ಇಂದು ಕೂಡ ನಿರಂತರವಾಗಿ ಉರಿಯುತ್ತಿರಬೇಕು. ಅದರ ಬೆಳಕು ನಮ್ಮ ಮನೆಯ ಎಲ್ಲ ನಕಾರಾತ್ಮಕತೆಯನ್ನು ನಾಶ ಮಾಡುತ್ತದೆ.
ಈ 9 ದಿನಗಳಲ್ಲಿ ದೇವಿ ಮಹಾತ್ಮೆಯನ್ನು ಪಠಿಸುವುದರಿಂದ ಅದರ ಪ್ರತಿಯೊಂದು ಶ್ಲೋಕವು ಒಂದೊಂದು ಶಕ್ತಿಶಾಲಿ ಮಂತ್ರವಾಗಿ ಪರಿವರ್ತನೆ ಆಗುತ್ತದೆ. ಈ ಶ್ಲೋಕಗಳ ಧ್ವನಿಯ ಕಂಪನಗಳು ನಮ್ಮ ಮನೆಯ ವಾಸ್ತುವನ್ನು ಶುದ್ಧೀಕರಿಸಿ ಒಂದು ದೈವಿಕ ಶಕ್ತಿ ಕೇಂದ್ರವನ್ನು ನಿರ್ಮಿಸುತ್ತವೆ. ಇಂದು ನಾವು ಪಾಲಿಸಬೇಕಾದ ವಿಧಿವಿಧಾನಗಳು ಮತ್ತು ರಹಸ್ಯಗಳನ್ನು ನೋಡೋಣ. ಇಂದು ಸೆಪ್ಟೆಂಬರ್ 27 ಶನಿವಾರ, ಷಷ್ಠಿ ತಿಥಿ ಆರಂಭವಾಗುವುದು ಮಧ್ಯಾಹ್ನ 12:04ರಿಂದ, ಮುಕ್ತಾಯವಾಗುವುದು ಸೆಪ್ಟೆಂಬರ್ 22 ಭಾನುವಾರ ಮಧ್ಯಾಹ್ನ 2:44ಕ್ಕೆ. ಇಂದಿನ ಆರನೇ ದಿನದ ಶುಭ ಬಣ್ಣ ಬೂದು. ಬೂದು ಬಣ್ಣವು ತ್ಯಾಗ, ವೈರಾಗ್ಯ ಮತ್ತು ಸಂರಕ್ಷಣೆಯ ಸಂಕೇತ. ಇಂದಿನ ದಿನ ಪಠಿಸಬೇಕಾದ ಶಕ್ತಿಶಾಲಿ ಮಂತ್ರ: ಓಂ ದೇವಿ ಕಾತ್ಯಾಯನ್ಯೇ ನಮಃ. ದೇವಿಗೆ ಕೆಂಪು ಬಣ್ಣದ ಹೂವುಗಳು, ದಾಸವಾಳ, ಗುಲಾಬಿ ಅತ್ಯಂತ ಪ್ರಿಯಕರ. ಆರನೇ ದಿನ ದೇವಿಗೆ ಜೇನುತುಪ್ಪವನ್ನು ನೈವೇದ್ಯ ಮಾಡುವುದು ಅತ್ಯಂತ ಶ್ರೇಷ್ಠ. ಇದು ನಮ್ಮ ಸೌಂದರ್ಯ, ಆರೋಗ್ಯ ಮತ್ತು ಆಕರ್ಷಣೆಯನ್ನು ಹೆಚ್ಚಿಸುತ್ತದೆ. ಇಂದು ಪಾಲಿಸಲೇಬೇಕಾದ ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರಗಳನ್ನು ನೋಡೋಣ. ಶೀಘ್ರ ವಿವಾಹ ಮತ್ತು ಕುಜದೋಷ ನಿವಾರಣೆಗಾಗಿ ಪೂಜೆಯ ಸಮಯದಲ್ಲಿ ಒಂದು ಸಣ್ಣ ಹಿತ್ತಾಳೆಯ ತಟ್ಟೆಯ ಮೇಲೆ ಅರಿಶಿಣ ಮತ್ತು ಕುಂಕುಮವನ್ನು ಬಳಸಿ ಮಧ್ಯದಲ್ಲಿ ಒಂದು ತ್ರಿಕೋನವನ್ನು, ಅದರ ಸುತ್ತಲೂ ಒಂದು ಷಡ್ಕೋನವನ್ನು ಮತ್ತು ಅದರ ಸುತ್ತಲೂ ಒಂದು ವೃತ್ತವನ್ನು ಬರೆಯಿರಿ. ಇದು ಕಾತ್ಯಾಯನಿ ಯಂತ್ರದ ಸರಳ ರೂಪ. ಆ ಯಂತ್ರದ ಮಧ್ಯದಲ್ಲಿ 3 ಅರಿಶಿಣದ ಕೊಂಬುಗಳನ್ನು ಇಟ್ಟು ದೇವಿಗೆ ಪೂಜೆ ಮಾಡಿ. ನಂತರ ಗೋಪಿಕೆಯರು ಶ್ರೀಕೃಷ್ಣನಿಗಾಗಿ ಪಠಿಸಿದ ವಿವಾಹ ಯೋಗದ ಅತ್ಯಂತ ಶಕ್ತಿಶಾಲಿಯಾದ ಈ ಮಂತ್ರವನ್ನು 108 ಬಾರಿ ಜಪಿಸಿ. ಕಾತ್ಯಾಯನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ನಂದ ಗೋಪಸುತಂ ದೇವಿ ಪತಿಂ ಮೇ ಕುರು ತೇ ನಮಃ. ಅವಿವಾಹಿತ ಪುರುಷರು ಪತಿಂ ಮೇ ಬದಲು ಪತ್ನಿಂ ಮೇ ಎಂದು ಹೇಳಿಕೊಳ್ಳಬೇಕು. ಪೂಜೆಯ ನಂತರ ಆ 3 ಅರಿಶಿಣದ ಕೊಂಬುಗಳನ್ನು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಪೂಜಾ ಸ್ಥಳದಲ್ಲಿ ಇಡಿ. ವಿವಾಹ ನಿಶ್ಚಯವಾದ ನಂತರ ಅದನ್ನು ಹರಿಯುವ ನೀರಿನಲ್ಲಿ ವಿಸರ್ಜಿಸಿ. ಈ ಯಂತ್ರವು ದೇವಿಯ ಜಾಮಿತಿಯ ರೂಪ. ಅರಿಶಿಣವು ಗುರು ಮತ್ತು ಮಂಗಳ ಇಬ್ಬರಿಗೂ ಪ್ರಿಯಕರ. ಮಂತ್ರದ ಶಕ್ತಿಯಿಂದ ಸಿದ್ಧಿಗೊಂಡ ಈ ಯಂತ್ರ ಮತ್ತು ಅರಿಶಿಣವು ನಿಮ್ಮ ವಿವಾಹಕ್ಕಾಗಿ ಅಡ್ಡಿಯಾಗಿರುವ ಎಲ್ಲ ಗ್ರಹದೋಷಗಳನ್ನು ನಿವಾರಿಸುತ್ತದೆ. ಶತ್ರುನಾಶ ಮತ್ತು ನಿರ್ಭಯತೆಗಾಗಿ ಇಂದು ಮಾ ಕಾತ್ಯಾಯನಿ ದೇವಿಯ ಆರಾಧನೆಗಾಗಿ ಮೀಸಲಾಗಿದ್ದು, ಶತ್ರುನಾಶ ಮತ್ತು ನಿರ್ಭಯತೆಗಾಗಿ ಕೆಲವು ಪ್ರಬಲ ಪರಿಹಾರಗಳನ್ನು ಇಲ್ಲಿ ನೀಡುತ್ತೇನೆ. ಮಾ ಕಾತ್ಯಾಯನಿ ಮಂತ್ರ ಜಪ. ಪ್ರತಿದಿನ ಬೆಳಿಗ್ಗೆ ಅಥವಾ ನವರಾತ್ರಿಯ ಇಂದಿನ ದಿನದಂದು ಈ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಓಂ ಕಾತ್ಯಾಯನ್ಯಾಯ ವಿದ್ಮಹೆ ಕನ್ಯಾಕುಮಾರ್ಯ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಈ ಮಂತ್ರವನ್ನು ಜಪಿಸುವುದರಿಂದ ಶತ್ರುನಾಶವಾಗಿ ಭಯ ನಿವಾರಣೆಯಾಗುತ್ತದೆ. ನಿತ್ಯವೂ ಈ ಮಂತ್ರವನ್ನು ಜಪಿಸುವುದರಿಂದ ಆತ್ಮಶಕ್ತಿ, ಧೈರ್ಯ ಮತ್ತು ನಿರ್ಭಯತೆ ವೃದ್ಧಿಯಾಗುತ್ತದೆ. ಓಂ ಐಂ ಹ್ರೀಂ ಕಾತ್ಯಾಯನ್ಯಾಯ ನಮಃ ಎಂದು 108 ಬಾರಿ ದಿನನಿತ್ಯ ಪಠಿಸಬೇಕು.
ಮಂಗಳವಾರ ಮತ್ತು ಶುಕ್ರವಾರದಂದು ಮಾ ಕಾತ್ಯಾಯನಿ ದೇವಿಗೆ ಕೆಂಪು ಹೂವು, ಕೆಂಪು ಹಣ್ಣುಗಳು ಮತ್ತು ಗುಲಾಬಿ ಗಂಧವನ್ನು ಅರ್ಪಿಸಬೇಕು. ಇಂದಿನ ದಿನ ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಿದರೆ ಶತ್ರುಗಳ ದುಷ್ಟ ಪ್ರಭಾವ ಕಡಿಮೆಯಾಗುತ್ತದೆ. ಅಕ್ಕಿ, ಹಾಲು, ಬಾಳೆಹಣ್ಣುಗಳನ್ನು ಇಂದಿನ ದಿನ ನೈವೇದ್ಯವಾಗಿ ಸಮರ್ಪಿಸಿ ಪ್ರಾರ್ಥನೆ ಮಾಡಿದರೆ ನಿರ್ಭಯತೆ ದೊರೆಯುತ್ತದೆ. ನವರಾತ್ರಿಯ ಆರನೇ ದಿನದಂದು ಅಂದರೆ ಇಂದಿನ ದಿನದಂದು ಮಾ ಕಾತ್ಯಾಯನಿಯ ದೇವಿಯ ಆರಾಧನೆ ಮಾಡಿ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿದರೆ ಶತ್ರುಗಳ ಶಕ್ತಿ ನಾಶವಾಗುತ್ತದೆ. ಕಾತ್ಯಾಯನಿ ಹೋಮವನ್ನು ವಿಶೇಷವಾಗಿ ಇಂದಿನ ದಿನ ಮಾಡಿಸಬೇಕು. ಜೀವನದಲ್ಲಿನ ಎಲ್ಲ ಅಡೆತಡೆಗಳು, ಶತ್ರುಗಳಿಂದಾಗುವ ತೊಂದರೆಗಳು ಮತ್ತು ಭಯ ದೂರವಾಗುತ್ತದೆ. ನಂತರ ದುರ್ಗಾ ಸಪ್ತಶತಿಯಲ್ಲಿ ಬರುವ ಅರ್ಗಲಾ ಸ್ತೋತ್ರವನ್ನು ಒಮ್ಮೆ ಆದರೂ ಪಠಿಸಿ ಅಥವಾ ಕೇಳಿ. ಸ್ನೇಹಿತರೆ, ಮಾತೆ ಕಾತ್ಯಾಯನಿಯು ನಮಗೆ ಒಂದು ದೊಡ್ಡ ಪಾಠವನ್ನು ಕಲಿಸುತ್ತಾಳೆ. ನ್ಯಾಯಕ್ಕಾಗಿ ಹೋರಾಡುವ ಧೈರ್ಯ ಮತ್ತು ಪ್ರೀತಿಗಾಗಿ ಕಾಯುವ ಶ್ರದ್ಧೆ ಎರಡೂ ನಮ್ಮಲ್ಲಿರಬೇಕು. ಈ ನವರಾತ್ರಿಯಂದು ಆ ಯೋಧ ದೇವತೆಯ ಕೃಪೆಯಿಂದ ನಿಮ್ಮ ಜೀವನದ ಎಲ್ಲ ಅಡೆತಡೆಗಳು ಮತ್ತು ಶತ್ರುಗಳು ನಾಶವಾಗಲಿ. ನಿಮ್ಮ ಇಷ್ಟಾರ್ಥಗಳು, ವಿಶೇಷವಾಗಿ ಕಂಕಣ ಭಾಗ್ಯವು ಶೀಘ್ರವಾಗಿ ಸಿದ್ಧಿಸಲಿ. ಈ ದೈವಿಕ ಜ್ಞಾನವು ಎಲ್ಲರಿಗೂ ತಲುಪಲಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಮಾತಾದಿ ಎಂದು ಬರೆಯಿರಿ. ನಾಳೆ ಏಳನೇ ದಿನದ ರಹಸ್ಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ರಹಸ್ಯವೇದದೊಂದಿಗೆ ಸದಾ ಇರಿ. ನಮಸ್ಕಾರ.